ಚೆನ್ನಾಗಿದೆಯಾ ಅಜ್ಜಿ? ಅಯ್ಯೋ, ನಂದೇನು ಚಂದವ, ನೀನು ಚೆನ್ನಾಗಿರ್ಬೇಕು. ಅಲ್ಲಕ್ಕನ್ ಮಗ, ಏನೋ ನಿಮ್ಮವ್ವ ಆಡ್ಬಾರ್ದು ಆಟ ಆಡಿ ದುರಂಕರ ಮೈ ತುಂಬ ತುಂಬ್ಕೊಂಡು ಎಡಂತರದಲ್ಲಿ ಹೋದ್ಲು. ಎಲ್ರಿಗೂ ನೋವನ್ನೇ ಕೊಟ್ಬಿಟ್ಟು. ನೀನಾರೇ ಒಂದು ಒಳ್ಳೆ ಬುದ್ಧಿ ಕಲಿಬೇಕಲ್ವೇ? ಬಾಡಿಗೆ ಮನೆ ಒಳಗು ಓನರು ಮನೆ ಖಾಲಿ ಮಾಡಿಸಿದ್ಮೇಲೆ ನೀನು ಬರ್ಬೇಕಾಗಿದ್ದ ಜಾಗ ಯಾವುದು ಯಾವುದು? ನೀನು ಕರೆದು ಇಲ್ಲಿಗೆ ಬರಬೇಕೋ ಇಲ್ಲ ಈ ಥರ ಬುದ್ಧಿ ಕಲಿಬೇಕೋ ನೀನು? ಹೇಳು ಹೇಳು ನೀನೇ. ಬೇಜಾರು ಮಾಡ್ಕೋಬೇಡಿ ಅಜ್ಜಿ. ನನಗೆ ಏನು ಮಾಡಬೇಕು ಅಂತ ಟೈಮಲ್ಲಿ ಗೊತ್ತಾಗ್ಲಿಲ್ಲ. ಅಲ್ಲಿ ಹೋಗಿ ಅನ್ಭವಿಸ್ದಾಗಲೇ ಗೊತ್ತಾಗಿದ್ದು. ಇನ್ನು ಯಾವತ್ತೂ ಎಲ್ಲೂ ಒಯ್ಕಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಹೊತ್ತಿಗೆ ಬಂದ್ಮೇಲುವೆ ಈಗ ಹೆಂಗಿದೀನಿ ನಗ್ನಗಿತ ಹಂಗೆ ಇರಬೇಕು, ಸರಿಯಾ? ಒಂದು ಮಾತು ಮನೆ ಅಂದ್ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ನೀನು ಅವಳಿಗೆ ಅನ್ಸರ್ಸ್ಕೊಂಡಿರ್ಬೇಕು ಹೊರತು ಅವಳು ನಿನಗೆಲ್ಲ ಅನ್ಸರ್ಸ್ಕೊಂಡಿರೋದು. ಕೊಟ್ಟೆನ್ ಕುಲ್ಕೋರ್ಗು ಏನೋ ನಿನ್ನ ಸಮಸ್ಯೆ ಆಗದೆ ಬಂದಿಲ್ಲ ಇದೆಯೇ, ಆಯ್ತಾ? ಇಲ್ಲಾಂದ್ರೆ ಕಡ್ದಿ ನಡಿ ನಮ್ಮೂರಿಗೆ, ಇರ್ ನಡಿ, ಯಾರೂ ಇಲ್ಲ. ನನಗೆ ಅಡ್ಗೆ ಗಿಡ್ಗೆ ಮಾಡ್ಕೊಂಡು ಇರುವೆ, ನಾನು ಕೆಲಸ ಪಲ್ಸಕ್ಕೆ ಹೋಯ್ತೀನಿ. ಅಯ್ಯೋ, ಅದೇ ಸುಮ್ಕಿರಿ, ಇಲ್ಲೇ ಇದ್ರೇನು ಇರ್ಲಿ, ಸುಮ್ಕಿರಿ ಇಲ್ಲೇ. ಅಲ್ಲಿ ನೀವು ಕರ್ದ್ ಕರ್ದು ಹೋಯ್ತೀರಿ, ತಿರ್ಗವ ಬಾಬ್ಳೆ ಐತಾಳೆ, ಸುಮ್ನಿರಿ. ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡು ಇರ್ಲಿ, ಸುಮ್ನಿರು. ಎಲ್ಲಾದ್ರೇನು ಹಂಗುವೆ ಇವಳು ಒಂದಳೋ ಇಲ್ವೋ, ಹೊತ್ಕೆನ ಹದಿನೂರು ಅಂದ್ಮೇಲೆ ಒಂದು ಮಾತುಕತೆ ಬಂದೇ ಬರ್ತವೆ. ಯಾವತ್ತಿದ್ರು ಇವತ್ತಲ್ದವ್ರು ಮುಂದೆ ಕರ್ ಬರ್ತವೆ ಅಂದ್ಬಿಟ್ಟು ಮನೆ ಮುಂದ್ಗಡೆ ಸೈಟ್ ಅದಲ್ಲ, ಅದಕ್ಕೆ ಒಂದು ಮನೆ ಎತ್ತು ಕೊಟ್ಬಿಡೋದ ಅಂತನೂ ಅನ್ಕೊಂಡಿದ್ದೆ ನಾವು. ಹಂಗೆ ಮಾತಾಡ್ಕೊಂಡಿವಿ. ಇವರು ಅಡ್ಜಸ್ಟ್ ಮಾಡ್ಕೊಂಡು ಅದಕ್ಕೆ ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಹೋಗ್ಲಿ, ಇಲ್ವಾ ನಮ್ಗೊಂದು ಹಾಕಿಲ್ಲ ನಾವು ಅನ್ನೋದಿದ್ರೆ ಒಂದು ಮನೆಯ ಕಟ್ಟಿ ಬಿಟ್ಬಿಡೋದು, ಇತ್ಕೊಂಡು ಹೋಗ್ಲಿ ಅಂತ ನಾವು ಮಾತಾಡ್ಕೊಂಡಿವಿ. ಸುಮ್ಕಿರಿ, ಅಲ್ಲಿ ಗಂಟೆ ಏನು ಮಾಡಕ್ಕೆ ಕಳ್ಸವ? ಅಲ್ಲ, ಮನೆಗೇನೆ ಕಟ್ತಾ ಇದ್ರು ಪರವಾಗಿಲ್ಲ, ಅಲ್ಲಿರೋ ಮನೆ ಯಾರಿಗೆ? ಅವಳು ಸುನೀತ ಇಸ್ಕೊಳಕ್ ಹೋದಳ, ಅವಳಿಗೆ ಸುನೀತಂಗೆ ಅಲ್ಲಿ ಬೆಂಗಳೂರಲ್ಲಿ ಅವ್ರ ಊನ್ ಮನೆನೋ ಸಿಗ್ತದೆ. ಏನು ಗಂಡು ಮಕ್ಳಿದಾವ ಅಂತ ಪಾಪ ಅವಳು ಇದು ಮಾಡ್ತಾಳೆ. ಬೇಡ ನನಗೆ ಕೊಟ್ಟರೆ ಹರಿಸುನ್ಗೆ ಕೊಟ್ಬಿಡತ್ತೆ, ಬೇಡ ಕತೆ ಅಂತ ಅವಳು ಅವತ್ತು ಅದೇ ಮಾತು, ಇವತ್ತು ಅದೇ ಮಾತು. ಹರಿಸ್ನ ಹೆಸ್ರು ಬರ್ಕೊಟ್ಬಿಡತ್ತೆ, ಬೇಡ ಕತೆ, ನನಗೆ ಯಾವ ಗಂಡು ಮಕ್ಳಿದಾವು ಅಂದ್ಬಿಟ್ಟಂಗೆ ಅಂತಾಳೆ. ಇರೋಳೆ ನಮ್ಗಿರೋದೇ ಸಾಕು ಅಂತ ಹಂಗಂತಾಳೆ ಹೊರ್ತು ಸುನೀತಾ ಅವಳು ಯಾವುದೇ ಕಾರಣಕ್ಕೂ ಹಂಗೆ ಆಸೆ ಮಾಡ್ದವಳೆ ಅಲ್ಲ. ಹಂಗುವೆ ಹಂಗಂದೆ ಈ ಸತಿನುವೆ ಹೆಂಗ ಪ್ರೀತಿ ಗಂಡು ಮಗ ಆಯಿತು, ಗಂಡು ಮಗನ ಹೆಸ್ರು ಬರ್ದ್ಬಿಡ್ತೀನಿ ಅಂತ. ಹರಿಸುಗ್ ಬರದ್ರೇನು ಪ್ರೀತಿಗೆ ಬರದ್ರೇನ್ರೋ ಎಲ್ಲರಿಗೂ ಒಂದೇ ಅಲ್ವಾ? ಆ ಒಂದೇ. ನಾನು ತಗೋ ಹೋದ್ರು ಅಲ್ಲಿ ಬಾಲವ ಪ್ರೀತಿ ಹೆಸ್ರು ಬರ್ದ್ಬಿಟ್ಟು ಮನೆ ಬೇಕಾದ್ರೆ ಹೆಣ್ಣು ತನು ಹೆಸ್ರು ಬರೆಯದ ಅಂತ ಅನ್ಕೊಂಡಿದ್ದೆ, ಕೊಟ್ಬಿಡೋದ ಇಬ್ರಿಗೂ ಎತ್ತಾಗೆ ಅಂತ. ಅವಳು ಇಲ್ಲ ಕೇಳ್ಬಾರ, ಅದು ಎಲ್ಲೋಗಿದ್ದಾಳೋ ಇಕ್ಳು ಕಟ್ಕೊಂಡು ಅಂತ ಪತ್ತೆನೇ ಇಲ್ವಂತೆ. ಅಯ್ಯೋ, ಅದೇನೋ ಕತೆನೇ ಅರ್ಥ ಆಯ್ತಿಲ್ಲ. ಅದೇನಪ್ಪ, ಇವಳು ಸುನೀತನ ಗಂಡನ್ ಗೊತ್ತಿಲ್ವ ರಾಜುಗೆ? ಯಾಕೆ ಅವ್ನು ಗೊತ್ತಿಲ್ವಾ? ಗೊತ್ತಾಗದೆ ಅವನಿಗೂ ಗೊತ್ತಿದ್ರು ಅವ್ನು ಏನು ತಲೆನೇ ಕೆಡ್ಸ್ಕತೆ ಇಲ್ಲ, ಸುಮ್ಮನೆ ಆಗವನೆ. ಅವನು ಯಾವ ಅವಳು ಯಾವಾಗ ಹೇಳ್ದಂಗೆ ಕೇಳ್ದಂಗೆ ಓಡೋದ್ಲು. ಆವತ್ತಿಂದ ಎಲ್ಲ ಅವ್ನು ಮುನ್ಸ್ಕೊಂಡಿದ್ದಾನೆ ಬೆಣ್ಣ. ಹಿಂಗೆ ಹೋಗವಳೆ ಅಂತ ಅಂದ್ರು ಆ ಅನ್ನಕ್ಕಿಲ್ಲ ಹ್ಞೂ ಅನ್ನಕ್ಕಿಲ್ಲ, ಬಾಯ್ ಬಿಟ್ಟು ಮಾತಾಡಕ್ಕಿಲ್ವಂತೆ ಸುದ್ದಿನೇ. ಏನಾರು ಮಾಡ್ಕೊಳ್ಳಿ ಹೋಗು, ಏನಾರು ಮಾಡ್ಕೊಳ್ಳಿ ಹೋಗು ಅನ್ನೋದು. ಅಲ್ಲಕಂದ್ರೆ ನಾನು ಹೇಳೋದು ಚಾಮಿ ಮಗಳಿಗೂ ಇವ್ವೇನ್ಗೂ ಏನು ಸಂಬಂಧ? ಯಾಕೆ ಕರ್ಕೊಂಡು ಹೋಗಿದ್ದರು? ಏನು ಕತೆ? ಕಾಣಕತ್ತು ಹೋಗು, ಏನು ಕತೆ ಏನೋ ಒಂಚೂರು ಗೊತ್ತಿಲ್ಲ ಒಟ್ಟಿಗೆ. ಎಲ್ಲ ಅವ್ರೇನದು ಗೊತ್ತಿಲ್ಲ, ಅದೇನು ಕತೆ ಆಗಿರೋದು ಏನೋ. ಅವನು ಮುನ್ಸು ಮಾಡ್ತಾ ಇಲ್ಲ ಯಾವ್ದಕ್ಕೂ. ಕಂಪ್ಲೇಂಟ್ ಕೊಡ್ತೀವಿ ಅನ್ಕೊಂಡು ಹಂಗುವೆ ಈಗ 3-4 ದಿವಸದಲ್ಲಿ ಓಡಾಡಿದ್ರಂತೆ. ಅವನೇ ನಮ್ಮ ರಾಜುನೇ ಬೇಡ ಕತೆ ಸುಮ್ಮನಿರಿ, ಯಾವ ಕಂಪ್ಲೇಂಟು ಕೊಡೋದು ಬೇಡ, ಏನು ಬೇಡ, ಬಂದಾಗ ಬರಲಿ ಅಂದ್ಬಿಟ್ಟು ಅವನೇ ತಡೆದ್ನಂತಪ್ಪ. ಕಂಪ್ಲೇಂಟ್ ಕೊಡೋದು ಬೇಡ ಅನ್ನಂತೆ. ಇದೊಳ್ಳೆ ಸರಿ ಆಯ್ತಲ್ಲ, ಯಾಕಂಗಂದ?
ಏನಾರು ಬಾಯ್ಬಿಟ್ಟು ಹೇಳ್ಬೇಕು ತಾನೇ ಒಳ್ಳೇದು ಕೆಟ್ಟದ. ಐಕ್ಳು ಮಕ್ಳು ಸಾಕ್ಬಿಟ್ಟಾರಂತ ಅವರು. ಹಾಂ, ಕರ್ಕೊಂಡೋಗಿರೋರು ಎರಡು ಮಕ್ಳು ಸಾಕ್ಬೇಕಂದ್ರೆ ಸುಲಭವ? ಸರಿ, ಅವ್ರಿಗೆ ಸಾಕಾಗ್ತಾನೆ ಏನು ಹಣೆ ಬಂದಿರೋದು. ಅದೇನೋ ಭಗವಂತನ ಗೊತ್ತುಕೊಂಡ್ರೆ ನಮ್ಗಂತೂ ಗೊತ್ತಿಲ್ಲ ನಿಜವಾಗ್ಲೂ. ಅದೇನು ಅಂತ ಹೆಂಗವ ಹೇಳವ ನಾವು, ನಮ್ಗೆ ಗೊತ್ತಿಲ್ಲ ಅದು ಏನು ಕತೆಯೋ ಏನೋ ಅಂತ. ಸರಿ ಬುಡಿ ಅತ್ತಾಗೆ, ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನತ್ತಾಗೆ ಹೇಳಕ್ಕಾಯ್ಕಿಲ್ಲ ಅವ್ರಿಗೆ ಕತೆ. ಅವ್ರದ್ದು ಹೆಂಗಾರೆ ಅಲ್ಲಿ ಇವಳು ಅಕ್ಕಿ ಹೇಳ್ತೇವ್ ನೀನು ನಿಕ್ಕಿತನ್ನ. ಇನ್ನು ಯಾವ ಸವಾಸನು ಬೇಡವ, ಅಚ್ಚುಕಟ್ಟಾಗಿ ಹೆಂಗಿರ್ಬೇಕು ಹಂಗೆ ನಗ್ನಗಿತ ಇಟ್ಕೊಂಡು ಅದಕ್ಕೆ ಕುಟೆ ಅಣ್ಣನ ಕುಟೆ ಎಲ್ಲರೂ ಕುಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರು. ನೀನೊಂದು ಮೂಲೆಯಲ್ಲಿ ಮುರ್ಕೊ ಕೂತ್ಕೊಳ್ಳೋದು, ಮುನ್ಸ್ ಕಟ್ಕೊಳ್ಳೋದು ಇವೆಲ್ಲ ಬೇಡ. ಮಾತು ಒಂದು ಮಾತು ಬರ್ತದೆ ಹೋಯ್ತದೆ. ಅದಕ್ಕೆ ಪತ್ಕೆ ಅಂತ ಮಾತಾಡ್ಸ್ಕೊಂಡು ನಗ್ನಗಿತ ಇರಬೇಕು. ಇನ್ನೇನು ಮಾಡೋಕ್ಕಾಗದು? ಇರಬೇಕು ಇರಬೇಕು. ಇವತ್ತು ಕಷ್ಟ ಇರೋದು ನಮಗೆ, ನಾವೇ ಒಂಚೂರು ಸಹಿಸ್ಕೋಬೇಕು. ನಾವಿವತ್ತು ಕಷ್ಟ ಸಹಿಸ್ಕೊಂಡ್ರೆ ಮುಂದಕ್ಕೆ. ಆಟ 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 ಅನ್ಕೊಂಡು ಹೆಂಗೆ ಹೋದ್ಲು ನೋಡಿ ಅಡಂತರದಲ್ಲಿ, ಹಂಗೆ ಆಗ್ಬೇಡ್ದು ಏನೇ ಆದ್ರೂ. ಹೌದು ಕಣ್ರ, ನಿಮ್ಮ ಮಾತು ನಿಜನೇ. ಬಾ, ಬರ್ಕೊಟ್ಟನು ನಿನ್ನ ಹೆಸ್ರಿಗೆ ಬರ್ಕೊಟ್ಟನು, ಬಾ ಇರ್ಬಾ ಬೇಕಾರೆ ಅಲ್ಲಿಗೆ. ಅವಳೇನು ಇವಳು ಸುನೀತ್ನು ಏನೋ ಅನ್ನಕ್ಕಿಲ್ಲ, ಪ್ರೀತಿನೂ ಅನ್ನಕ್ಕಿಲ್ಲ. ಯಾರು ಕೇಳೋರು? ನನ್ನ ಇಷ್ಟ ನನ್ನ ಆಸ್ತಿ ನಾನು ಬರ್ಕೊಟ್ಟೆ ಅಂತೀನಿ. ತಲೆ ಕೆಡ್ಸ್ಕೊಬೇಡ, ಬಾ ಇರುವೆ ಅಲ್ಲೇ ಮನೆ ಚೆನ್ನಾಗದೆ ಕತೆ. ಇಲ್ಲ ಸುಮ್ಮನಿರಿ ಅಜ್ಜಿ, ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರೂ ಕೊಟ್ಟು ಚೆನ್ನಾಗಿರ್ತೀನಿ. ಅಷ್ಟಿದ್ರೆ ಸಾಕು ಬಿಡವ, ಇರು ಇಲ್ಲೇ ಇರು. ಅಲ್ಲೂ ಹೋಯ್ತಾ ಬತ್ತಾ ಇರುವೆ, ಅಜ್ಜಿನೂ ಒಂದೇ ಇರ್ತದಲ್ಲ, ಅಲ್ಲಿಗೂ ಇಲ್ಲಿಗೂ ಓಡಾಡ್ಕೊಂಡು ಇರುವೆ. ಒಟ್ಟಿಗೆ ನಗ್ನಾಗಿತ್ತವ, ಚೆನ್ನಾಗಿರು. ನಿಮ್ಮ ಅಪ್ಪ ಬೇಜಾರು ಮಾಡ್ಕೊತಾನೆ. ಯಾವುದೇ ಕಲಾನು ಬರಬೇಡ್ದು ನಿನ್ನಿಂದ ಅಂತ ಒಂದು ಮಾತು ಅನ್ಸ್ಕೋಬೇಡ್ದು ಕಣ್ಮಗ್ಲೆ. ಇವತ್ತೇ ಹೇಳ್ತಾ ಇರೋದು ನಾನು, ಇನ್ನೊಂದ್ಸತಿ ಹೇಳಕ್ಕಿಲ್ಲ, ಈಗಲೇ ಬರೋಕ್ಕಿಲ್ಲ, ಇನ್ನೊಂದು 3-4 ತಿಂಗಳು ಆದ್ರೂ ಹೇಳೋದು ಹೇಳ್ಬೇಕಲ್ವಾ? ಇಲ್ಲ ಬಿಡಿ ಅಜ್ಜಿ, ನಿಜವಾಗ್ಲೂ ಜೀವನ ಎಷ್ಟು ಕಷ್ಟ ಏನು ಎಂತ ಅನ್ನೋದೆಲ್ಲ ನಾನು ಅರಿವಾಗದು ನನಗೆ. ನಾನು ಯಾವುದೇ ಥರದಲ್ಲೂ ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಹಂಗಿರವ ಅಷ್ಟೇ ಬೇಕಾಗಿರೋದು, ಇನ್ನೇನು ಬೇಕು? ಕುತ್ಕೊಳ್ಳಿ, ಕಾಫಿ ಮಾಡ್ಕೊಬತ್ತೀನಿ. ಹ್ಞೂ ಹೋಗು ಮಾಡ್ಕೊಬರೋಗು. ಚಿನ್ನ ಅಲ್ಲಕ್ಕೆ ನಿಂತಿದ್ದಿ, ಬೈಲಿ ಬವ್ವ. ಅಜ್ಜಿ ಆಟ ಆಡ್ತೀನಿ. ಓಹೋ, ಆಡಗು ಆಡಗು ಆಡಗು. ಅಯ್ಯೋ, ಏನು ಮಗ ಮುಂಗ್ ಬಂದಂಗೆ ಆಗೋಗಿತ್ತು. ಅದೇನೋ ಅವ್ಳ ಪೆಂಡ್ ಮನೇಲಿ ಇಸ್ಕೊಂಡಿದ್ಲಂತೆ, ಏನು ಮಂಗ್ ಬಂದಂಗೆ ಆಗಿತ್ತು. ಯಾವ್ದು ಯಾರದು ಪೆಂಡು? ಅಯ್ಯೋ, ಏನೋ ಕಾಲೇಜಲ್ಲಿ ಜೊತೆಲಿ ಓದ್ತಾರಲ್ಲ, ಅವಳು ಇವಳಂಗೆ ಪ್ರೀತಿಸ್ಕೊಂಡು ಹೋಗಿದ್ಲಂತೆ. ಪ್ರೀತಿಸ್ಕೊಂಡು ಹೋಗಿ ಕೆಲಸ ಪಲ್ಸ ಸೇರ್ಕೊಂಡು ಇದ್ಲಂತೆ. ಅವಳು ಇವಳು ಫೋನ್ ಮಾಡೋಳ ನಿಂಗೆ, ಹಾಗೇನೋ ಹೋಗಿ ಸೇರ್ಕೊಂಡು ಇಷ್ಟು ದಿವಸನ ಅಲ್ಲೇ ಇದ್ಲಂತೆ. ಒಟ್ಟು ಚೆನ್ನಾಗಿ ಇರ್ಸ್ಕೊಂಡಿದ್ಲಂತೆ ಆ ಹೆಣ್ಣುವೆ. ಹಂಗಂತ್ಲು, ಚೆನ್ನಾಗಿ ಇರ್ಸ್ಕೊಂಡಿದ್ರು, ಹಂಗೆಲ್ಲ ಕಷ್ಟಪಟ್ಟೆ ಕಣಜ್ಜಿ, ಹಿಂಗೆಲ್ಲ ವನವಾಸತ್ತದೆ ಅಂತ ಎಲ್ಲ ಈಗ ಕೂತ್ಕೊಂಡು ಮಾತಾಡ್ದಪ್ಪ. ಒಂದು ದಿವಸ ಮಾತಾಡ್ದಳ ಇವಳು. ಅಯ್ಯಪ್ಪ, ನನ್ನ ಕಂಡ್ರೆಲ್ಲ ಆಯ್ತಿತ್ತು, ನನ್ನ ಕಂಡ್ರೆ ಆಯ್ತಿತ್ತಿಲ್ಲ ಕಂಡ್ರೆ ಇವಳಿಗೆ ಮಾತನೇ ಆಡ್ತಿತ್ತಿಲ್ಲ ಬಾಯ್ಬಿಟ್ಟು. ನನ್ನ ಕಂಡ್ರೆ ಏನು ಸತ್ರು ಕಂಡಂಗೆ ಆಡಳು. ಇವತ್ತೇ ಕುತ್ಕೊಂಡು ಒಂದು ಅರ್ಧ ಗಂಟೆ ಮಾತಾಡಿದ್ಲು, ಹಿಂಗೆ ಕಣಜ್ಜಿ ಹಂಗೆ ಕಣಜ್ಜಿ ಅಂತ ಕಷ್ಟ ಸುಖ ಎಲ್ಲ ಹೇಳ್ತು. ಅಯ್ಯೋ ಚೆನ್ನಾಗಿರ್ಬೇಡ ಅಂದಿದ್ದ. ಏನಪ್ಪ ಅಂದ್ರೆ ಅವ್ರು ಹೊತ್ತಿಗೆ ಬಂದಾಗಲೂ ಹಿಂಗೆ ನಗ್ನಗಿತ ಇದ್ಬಿಟ್ರೆ ಅಷ್ಟೇ ಸಾಕು ಕಣ್ರು, ಇನ್ನೇನು ಬೇಡ. ಇರ್ತಲ್ಲ ಸುಮ್ಮನಿರಿ, ಯಾಕೆ ಧರ್ಮಕ್ಕೆ ಬದುಕಳಕ್ಕೆ ಚೆನ್ನಾಗಿದಲ್ರ, ಇದೊಳೆ ಸರಿ ಆಯ್ತಲ್ಲ, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಇರ್ಲಿ ಸುಮ್ಕಿರಿ, ಇರ್ತಾಳೆ ಕತೆ, ಇರ್ದಾನೆ ಎಲ್ಗೋದಳು, ಅಚ್ಚುಕಟ್ಟಾಗಿರ್ಲಿ. ಅದಕ್ಕೆ ಹೇಳ್ತಾ ಇರೋದು, ಅಲ್ಲೇ ಇರ್ಲಿ ಇರ್ಲಿ ಬೇಡ ಗಿಡ ಅನ್ಬೇಡಿ. ಅದಕ್ಕೆ ನಾನು ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ಚೆನ್ನಾಗಿದ್ದಾಗಲಿ ಇತ್ತವಾಗಿದ್ದಾಗಲೇ ಬೇಕಾದ್ರೆ ಬಂದು ಅಲ್ಲಿ ಇತ್ಕೊಳ್ಳಿ ಸುಮ್ಕಿರಿ, ನಾನು ಒಬ್ಳೇ ಇರ್ತೀನಿ. ಬಂದಿರಲಿ, ಅಲ್ಲಿಂದ ಓಡಾಡ್ಕೊಂಡು ಹೆಂಗೋ ಕಾಲ ಕಳೀಲಿ. ಏನು ಅಲ್ಲಿ ಯಾರಿದ್ದಾರು ಕಿತ್ಕೊಂತಿನಾರು ಯಾರಿದ್ದಾರೆ ಹೇಳಿ? ಅಲ್ಲಿ ಯಾರೂ ಇಲ್ಲ. ಓ ಎಲ್ಲೋ ಇರಲಿ, ಒಟ್ಟು ನಗ್ನಗಿತ ಇರ್ಲಿ ಕಣವ, ಅಷ್ಟೇ ನಾನು ಕೇಳ್ಕೊಳ್ತೀನಿ, ಏನೂ ಇಲ್ಲ. ಏನತ್ತಗೆ ಅವತ್ತಿಂದ ಮೇ ಕೆದ್ದಿತ್ತಿಲ್ಲ ಪುಣ್ಯಾತ್ಮ. ಹೋಗಿ ಅಲ್ಲಿ ಮೈಸೂರಲ್ಲಿ ಹೋಗಿ ವಿಚಾರ್ಸ್ಕೊ ಬಂದ್ಬಿಟ್ಟ. ಮೊದಲು ಬಾಡಿಗೆ ಇದ್ದವ್ರನ್ನ ನಾವು ಸುಮ್ಕಿಲ್ಲ ಹೋಯ್ತೀನಿ ಹೋಯ್ತೀನಿ ಅಂದ್ರೆ ನಾವೇ ಅವು ಇಲ್ಲಕ್ಕ ಸುಮ್ಕಿಲ್ಲ, ಅವನೇ ಹೋಗಿದ್ದ ರೀಸ ನೋಡ್ಕೊ ಬಂದ ನೋಡ್ಕೊ ಬಂದ ಅಂತ ಕಾಲ ಕಳ್ದು. ಈ ಸತಿ ಏಳು ಇಲ್ಲ ಕೇಳು ಇಲ್ಲ ಹೊಂಟದ. ಏನು ಬಂದ್ಬಿಟ್ಟು ಜಾಗ್ಲಕ್ಕೆ ಬೀಳ್ತಾ ಕುಂತಾನೆ. ನನ್ನ ಮಗಳು ಇಲ್ಲ ಅಂತ ಗೊತ್ತಿದ್ರು ಸುಮ್ಮನಾಗಿದ್ದೀರಲ್ಲ ಹಂಗೆ ಹಿಂಗೆ ಅಂತ. ನಾವು ಇವತ್ತಲ್ಲ ನಾಳೆ ಬತ್ತಾಳೆ, ಅಯ್ಯೋ, ಯಾಕೆ ರಾಗಲೇ ರಾಮಾಯಣ ಮಾಡ್ಕೋಬೇಕು ಅನ್ಕೊಂಡು ನಾವು ಸುಮ್ಮನಾಗಿದ್ದು. ನೀವು ಯಾವಾಗ ಹಿಂಗೆ ಗಲಾಟೆ ಮಾಡೋಕ್ಕಾದ ಆಗ ಒಯ್ದ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬತ್ತು. ಹೆಂಗೆ ಗೊತ್ತಾಗೆ ಸಿಕ್ಕಿದ್ಲು. ಹೆಂಗೋ ಸದ್ಯಕ್ಕೆ ಬುದ್ಧಿ ಕಲ್ತ್ಕೊ ಬಂದವಳೆ. ಕಷ್ಟ ಸುಖ ನೋಡೋಳಲ್ಲ, ಪರವಾಗಿಲ್ಲ ಒಂಚೂರ ನೋಡಿದ್ರೆ ಆಕಿ ಈಕೆ ಭಾಳ ಬದಲಾವಣೆ ಆಗದೆ. ಕಷ್ಟ ಸುಖ ಅನ್ನೋದು ನೋಡಿದಾಗ ಅಂತಿರುವೆ ಅದೇ ಕಲ್ಲು ಕರ್ಗೋಯ್ತದೆ ನನಗೆ. ಏನೋ ಕಷ್ಟ ಸುಖದಲ್ಲಿ ನೊಂದವಳೆ ಬೆಂದವಳೆ ಸುಮ್ಕಿರಿ. ಈ ಪೇಟಾರೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಲಿ, ಇನ್ನೇನಾಗಬೇಕು? ಅಯ್ಯೋ, ಅದು ಒಂದೇ ಕಂಡ್ರೆ ನಾವು ಕೇಳೋದು ಅದೊಂದೇ. ಹೆಂಗೋ ದೇವ್ರ ದಯದಿಂದ ಏನೋ ಒಂದು ಒಳ್ಳೇದ ಒಂದು ಆಗ್ಬಿಟ್ಟು ಹ್ಞೂ ಸಾಕತ್ತಾಗೆ. ಹೆಂಗೋ ಒಂಚೂರು ನೆಮ್ಮದಿಯಾಗಿ ಮನೆ ಒಳಗೆ ನೆಮ್ಮದಿ ಸಿಕ್ಬಿಟ್ರು ಸಾಕು. ನೆಮ್ಮದಿಗೆ ಕೊರತೆ ಆಗದೆ, ದುಡ್ಡು ಕಾಸು ತೊಂದರೆ ಇಲ್ಲ, ನೆಮ್ಮದಿನೇ ಇಲ್ದಂಗೆ ಆಗೋದೆ ಮನೆ ಒಳಗೆ. ಏನತ್ತಾಗೆ ಸುಮಾರಾಗಿದ್ದ, ಈಗ ನೋಡ್ರಿ ಹಿಂಗೆ ಆಡ್ತಾ ಕುಂತವನೆ. ಎಲ್ಲ ನೋಡ್ಬಿಟ್ಟತ್ತಾಗೆ ಕಟ್ಟಿ ಅತ್ತಾಗ ಸುತ್ತಾಕಿ. ಅಯ್ಯೋ, ಯಾರು ಏನು ಕೊಟ್ಟಾರ ಈಗ? ಯಾರು ಅಲ್ಲ, ಚೆನ್ನಾಗಿ ಕೆಲಸದಲ್ಲಿ ಇರೋರಿಗೆ ಹೆಣ್ಣಿಲ್ದಾನೆ ಪರದಾಡ್ತಾ ಕುಂತಾರೆ. ಇವ್ನಿಗೆ ಯಾರೋ ಹೆಣ್ಣು ಕೊಟ್ಟರು? ಅಯ್ಯೋ, ಮದುವೆನೂ ಬೇಡ ಮುಂಜಾನೆ ಬೇಡ ಅಂತಾನೆ ಅವನು. ಅವನು ಆಸೆ ಪಡಕ್ಕಿಲ್ಲ. ಏನಾರು ಆಗಿದ್ರೆ ಇಷ್ಟಪಟ್ಟು ಆಯ್ತೀನಿ ಗೀತೀನಿ ಅಂದಿದ್ರೆ ಏನಾರು ಮಾಡ್ಬೋದಾಗಿತ್ತು. ಅವನೇನು ಮನ್ಸನ್ನೇ ಕೊಡ್ತಾ ಇಲ್ವಲ್ಲ. ಮನ್ಸು ಕೊಡಕ್ಕಿಲ್ಲ ಅಂದರೆ ಇನ್ನೇನು ನಾವು ಕುಂದನ ಕುಂದರ ಹೇಳಿ ಆಯ್ತೀನಿ ಆಯ್ತೀನಿ ಅಂತ ನೋಡೋದು. ಸುಮ್ಮನಿರಿ, ನಾನು ಎಲ್ಲಾರು ಅತ್ತಗೆ ಹೇಳ್ತೀನಿ ಯಾರ್ಗಾರಿಯ ಹೇಳಿ. ನಿಮ್ಮ ಮೈನ ಒಪ್ಕೊಂಡ್ರೆ ನಾವು ಮಾಡಕ್ಕಿಲ್ಲ ಅಂದ ಒಬ್ಬ ನನ್ನ ಮಗ ಚೆನ್ನಾಗಿರ್ಲಿ ಅನ್ನೋದು ನಮ್ಗೆ ಆಸೆ ಇರಕ್ಕಿಲ್ವ? ಎಲ್ಲವ ಜೊತೆಲಿ ಯಾವ ಕರ್ಕೊ ಹೋದ್ರೆ ನನ್ನ ಮಗ ಒಬ್ಬನೇ ಹೋಯ್ತಾನೆ ಎಲ್ಲಿ ಕಾರ್ಯಕ್ಕೆ. ಏನು ಮಾಡಿರಿ ಅವ್ನು ನಾನೇ ಬರ್ವೆ ಸರಿಲ್ಲ. ಚೆನ್ನಾಗಿ ನೋಡ್ಕೊಂಡಿದ್ದ ನಿಮ್ಮ ಮಗಳಿಗೆ ಅದೇ ಆಗಿತ್ತಿಲ್ಲ. ರಾಣಿ ಹಂಗಿರ್ಬೇಕಾಗಿತ್ತು, ಇರಕ್ಕೆ ಅವಳಿಗೆ ಯೋಗ್ಯತೆ ಇಲ್ಲ. ಏನು ಮಾಡಿರಿ? ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರ, ತಲೆಗೆಡ್ಸ್ಕೊಬೇಡಿ, ಎಲ್ಲ ಸರಿ ಆಯ್ತದೆ, ಭಗವಂತ ಒಳ್ಳೇದು ಮಾಡ್ತಾನೆ. ಸುಮ್ಮನಿರಿ, ಯಾಕೆ ಟೆನ್ಷನ್ ಮಾಡ್ಕೊಂಡಿರಿ? ಅಯ್ಯೋ, ಇವು ಚಿಂತೆಗೆ BP ಜಾಸ್ತಿಯಾಗಿ ಡಾಕ್ಟ್ರು ಭಾಳ ಕಷ್ಟ ಹಿಂಗಾದ್ರೆ ಕಣಜ್ಜಿ, ನೀವು ಟೆನ್ಷನ್ ಜಾಸ್ತಿ ಮಾಡ್ಕೊತಾ ಇದ್ದೀರಿ ಅಂದ್ಬಿಟ್ಟು ಗುಳಿಗೆ ಕೊಟ್ಟರು ಕಣವ. ಅಯ್ಯೋ ಸುಮ್ಮನಿರಿ, ಒಂದೊಂಥರ ತಲೆನೋವಲ್ಲ. ಅಯ್ಯೋ, ಯಾಕೆ ಯತ್ನೆ ಮಾಡಿರಿ? ಸುಮ್ಕಿರಿ, ಎಲ್ಲ ಒಳ್ಳೇದಾಯ್ತದೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಹರೀಸ ಎಲ್ಲೋದ? ಕೆಲ್ಸಕ್ಕೆ ಹೋಗ್ಬಿಟ್ಟು ಹಂಗೆ ಎರ್ತಿ ನೋಡ್ಕೊ ಬರ್ತೀನಿ ಅಂದ್ರೆ ಅವನು 15 ಆಗಿತ್ತು, ಹೋಗಿ ಹೆಣ್ಣು ನೋಡಕ್ಕೆ ಹೋಗಿ ಹಂಗೆ ಹೋಗಿ ನೋಡ್ಕೊ ಬರ್ತೀನಿ ಕಣಜ್ಜಿ ಅಂದ್ಬಿಟ್ಟು ಹೋಗಾನೆ. ಓ, ಇವತ್ತು ಉಳ್ಕೊಂಡನೇನೋ, ನೀವು ಬರ್ತಿದ್ದೀರಿ ಅಂತ ಗೊತ್ತಿಲ್ವಲ್ಲ. ಅಯ್ಯೋ ಸಮಾಸ ಉಳ್ಕೊಳ್ಳಿ, ಸುಮ್ಕಿರಿ ಉಳ್ಕೊಳ್ಳಿ. ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಮಾಡ್ತೀನಿ ಸುಮ್ಕಿರಿ, ಮಾಡ್ತೀನಿ ಬುರಾಗ ನಾನುವೇ. ತಣ್ಣೆ ಕಾಳು ಸೊಪ್ಪು ಹಾಕಿ ಉಪ್ಪೆಸರು ಮಾಡಿದ್ನ, ಉಂಡ್ಬಿಟ್ಟು ಬಂದೆ. ಸಿಕ್ಕಿಲ್ಲ ನಡೀರಿ, ಕೈ ತೊಳ್ಕೊಳ್ಳಿ, ಅಲ್ಲಿ ಸುಮಾರು ಹೊತ್ತಾಗದೆ. ಕಾಫಿ ಮಾಡ್ಕೊಳ್ಳೇನೋ ಕುಡಿದ್ಬಿಟ್ಟು ಒಂಚೂರು ಊಟ ಮಾಡ್ಕೊಳ್ಳಿ. ಮಾಡ್ತೀನಿ ಸುಮ್ಕಿರಿ, ಆಮೇಲೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.